ಜೈ ಆಂಜನೇಯ, ಹಾ ಮೇಡಮ್, ಯಾದಗಿರಿ ಸುರ್ಪುರಿಂದ ಬಂದಿರೋದು ಮೇಡಮ್.
ಜೈ ಆಂಜನೇಯ.
ಬಾಸ್ಗೆ ವಿಶ್ ಮಾಡಕ್ಕಂತ, ಬಾಸ್ನ ನೋಡಕ್ ಅಲ್ಲಿಂದ ಇಲ್ಲಿಗೆ ಬಂದಿದೀವಿ ಮೇಡಮ್. ಎಂಟು ಜನ ಬಂದಿದೀವಿ ನಾವು, ಎಂಟು ಜನ ಮೇಡಮ್, ಎಂಟು ಜನ ಬಂದಿದೀವಿ.
ಆಂಜನೇಯ ಗಿಫ್ಟು. ಹಾ, ಯಾದಗಿರಿಂದ ಅಣ್ಣನ ನೋಡಕ್ ಬಂದಿದ್ದೆ ಅಲ್ಲಿದ್ದ ಇಲ್ಲಿಗೆ. ಎಷ್ಟು ವರ್ಷ ಅವ್ರು ಭರ್ಜರಿ ಪಿಕ್ಚರ್ ನೋಡೋದ್ರಿಂದ ಇಷ್ಟ. ಹಾ, ಎದೆ ಗಟ್ಟಿಗೆ ಐತೆ ಅಂತ ಟಚ್ ಮಾಡಕ್ ಹೋಗ್ಬೇಡ. ಎದೆ ಗಟ್ಟಿಗೆ ಐತೆ ಅಂತ ಟಚ್ ಮಾಡಕ್ ಹೋಗ್ಬೇಡ. ನಿನ್ ಮೈಯಾಗ ಎಷ್ಟು ಪಗಾರ ಐತೆ ಅಂತ ಚೆಕ್ ಮಾಡಕ್ ಹೋಗ್ಬೇಡ. ಶೇಕ್ ಆಗೋಯ್ತ್ಯಾ, ಏನಾಗೈತ್ಯಾ, ಶೇಕ್ ಆಗೋಯ್ತ್ಯಾ. ಜೈ ಧ್ರುವಣ್ಣನಿಗೆ.
ನಾವು ಹೊಸಪೇಟೆಯಿಂದ ಬಂದಿದ್ದೀವಿ, ಬೆಳಿಗ್ಗೆ ಎಂಟು ಗಂಟೆಯಿಂದ ಬಂದಿದ್ದೀವಿ. ಫುಲ್ ಇಷ್ಟ ಅವರು. ಅದ್ದೂರಿ ಮೂವಿ ಬಂದಾಗಿಂದನೇ ಇಷ್ಟ, ಫುಲ್ ಇಷ್ಟ.
ಡೈಲಾಗ್ ಹೇಳ್ತೀವಿ. ವಜ್ರ ಅಂದ್ರೆ ಹೊಳಿತಾ ಇರಬೇಕು, ನಮ್ಮ ಬಾಸ್ ಅಂದ್ರೆ ಬೆಳಿತಾ ಇರಬೇಕು, ಉರ್ಕೋರು ಉರ್ಕೋತಾನೆ ಇರಬೇಕು. ಜೈ ಧ್ರುವ ಬಾಸ್, ಜೈ ಆಂಜನೇಯ. ಇನ್ನೂ ಒಂದು ಇನ್ನೂ ಒಂದು ಮೇಡಮ್, ಅದೇ ಇದ್ರ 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 ಕೈದಿಗಳಿಗೆ ಹಾಕ್ತಾರೆ ಪೊಲೀಸರು ಕೈಗೆ ಬೇಡಿ, ಕೈದಿಗಳಿಗೆ ಹಾಕ್ತಾರೆ ಕೈಗೆ ಪೊಲೀಸರು ಬೇಡಿ, ಇಡೀ ಇಂಡಿಯಾನೇ ಸೌಂಡ್ ಮಾಡುತ್ತೆ ಕೇಳಿ. ಜೈ ಧ್ರುವ ಬಾಸ್,
ಜೈ ಧ್ರುವ ಬಾಸ್.
ನಾವು ಯಾದಗಿರಿಯಿಂದ ಬಂದ ಮೇಡಮ್, ಯಾದಗಿರಿ. ಬಾಸ್ ನೋಡ್ಬೇಕಂತ ಎಷ್ಟೊತ್ತಿದೆ ವೇಟ್ ಮಾಡ್ತೇನೆ. ಭಾಳ ಇನ್ನ ಎಷ್ಟು ಕೂಲ್ ಐತೆ, ರಶ್ ಇದೆ ಮೇಡಮ್.
ನಾವು ನಂಜನಗೂಡಿಂದ ಬಂದೀವಿ ಮೇಡಮ್, ನಂಜನಗೂಡಿಂದ ಬಂದೀವಿ. ನಿನ್ನೆ ಬಂದು ಇಷ್ಟು ಧ್ರುವ ಅಣ್ಣಗೆ ಇಷ್ಟು ಮಾಡಕ್ ಬಂದಿದ್ದೀವಿ. ಹ್ಯಾಪಿ birthday ಅಣ್ಣ.
ನಾವು ಬ್ಯಾಡಗಿಯಿಂದ ಬಂದ್ರಿ, ಬ್ಯಾಡಗಿ ಮೆಣಸಿನಕಾಯಿ, ಹಾವೇರಿ ಜಿಲ್ಲಾ ಬ್ಯಾಡಗಿ ಮೆಣಸಿನಕಾಯಿ, ಅಲ್ಲಿಂದ ಬಂದಿರೋದು ಮ್ಯಾಮ್. ನಾವೆಲ್ಲ ಭಾಳ ವರ್ಷ ಮ್ಯಾಮ್ ನಾವು ನೋಡ್ತಾ ಇರೋದು. ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಬಹಳ ಇಷ್ಟ ನನಗೆ ಧ್ರುವ ಅಣ್ಣನ ಫ್ಯಾನ್ ಹುಟ್ಟಿದಾಗಿಂದ ನಾನು.
ಯಾವಾಗಿಂದ?
ಹುಟ್ಟಿದಾಗಿಂದ.
ಮೈಸೂರಿಂದ, ಮೈಸೂರಿಂದ ಮೇಡಮ್. ಭರ್ಜರಿ ಇಷ್ಟ ಮೇಡಮ್ ನಮಗೆ.
ನಾವು ಗುಲ್ಬರ್ಗದಿಂದ ಬಂದಿರೋದು. ಧ್ರುವ ಸರ್ ದೊಡ್ಡ ಅಭಿಮಾನಿ ಅಷ್ಟೇ. ನಾವಿಲ್ಲ ಬೆಂಗಳೂರು.
ನಮ್ದು ಬಾಗಲಕೋಟೆ. ಧ್ರುವ ನನಗೋಸ್ಕರ ಗಿಫ್ಟು. ಒಂದು ವಾರ ಆಯಿತು.
ನಮ್ಮದು ಗಂಗಾವತಿ, ಗಂಗಾವತಿಯಿಂದ ಬಂದಿರೋದು ನಾವು. ಧ್ರುವ ಅಣ್ಣನ ಬರ್ತಡೆಗೆ ಬಂದಿದ್ದೀವಿ, ಗಂಗಾವತಿಯಿಂದ ಇಲ್ಲಿಗೆ ಬಂದಿದ್ದೀವಿ. ಗಿಫ್ಟ್ ಟಗರು ಮರಿ.
ಅಣ್ಣಂಗೆ.
ಧ್ರುವ ಬಾಸ್ಗೆ.
ಯಾದಗಿರಿಯಿಂದ ಯಾದಗಿರಿಯಿಂದ ಹ್ಞೂ ಬೆಳಗ್ಗೆನೆ ಬನ್ನಿ.
ನಾಲ್ಕು ಗಂಟೆಗೆ ಬಂದಿದ್ದೀವಿ. ಅಲ್ಲೇ ಸ್ವಲ್ಪ ಹೊತ್ತು ಅಲ್ಲೇ ಇದ್ವಿ. ಯಾವುದು ಏರಿಯಾ ಬನಶಂಕರಿಯಲ್ಲಿ ಇದ್ವಿ. ಅಲ್ಲಿ ನಾಷ್ಟ ಗೀಷ್ಟ ಮಾಡ್ಕೊಬಿಟ್ಟು ಸ್ನಾನ ಮಾಡ್ಕೊಬಿಟ್ಟು ಇಲ್ಲಿಗೆ ಬಂದಿದ್ದೀವಿ ಎಂಟುವರೆಗೆ. ಎಂಟುವರೆಗೆ ಬಂದ್ಬಿಟ್ಟು ಇಷ್ಟೊತ್ತನ ಕಾಯ್ತಾ ಇದೀವಿ ಬಾಸ್ ನೋಡ್ಬೇಕು ಅಂದ್ಬಿಟ್ಟು. ಅದು ಬಾಸ್ ಮೇಲೆ ಪ್ರೀತಿ, ಅವರು ಇನ್ಸ್ಪಿರೇಷನ್ ನಮಗೆ, ಹಂಗಾಗ್ಬಿಟ್ಟು ಇಷ್ಟ.
ಬೆಳಗ್ಗೆ ಆರು ಗಂಟೆ ಮೇಡಮ್ ಬಂದಿರೋದು ನಾವು. ಗುಲ್ಬರ್ಗ ನಮ್ಮ ಊರು. ಇಲ್ಲಿ ಬಂದು ಹಬ್ಬ ನೋಡೋಕೆ ಬಂದಿರೋದು. ಬಾಸಿಗೆ ನೋಡ್ಕೊಂಡು ಫುಲ್ಲು ಎಂಜಾಯ್ ಮಾಡ್ಕೊಂಡು ಹೋಗ್ತೀವಿ ಮೇಡಮ್. ಹಾಂ ಮೇಡಮ್. ಮೇಡಮ್ ಇಲ್ಲೇ ನಮ್ಮ ಹುಡುಗರು ಇರೋದು, ನಾವು ನೋಡೋಕೆ ಬಂದಿರೋದು ಮೇಡಮ್. ಜೈ ಧ್ರುವ ಬಾಸ್.
ನಾವು ಯಾದಗಿರಿಯಿಂದ ಬಂದಿದ್ದೀವಿ ಮೇಡಮ್. ಐದು ಗಂಟೆಯಿಂದ ಇಲ್ಲೇ ವೇಟ್ ಮಾಡ್ತಾ ಇದ್ದೀವಿ. ಸ್ವಲ್ಪ ಡೈಲಾಗ್ ಹೊಡಿಬೇಕಾಯ್ತು ಒಂದು. ತಂದೆ ತಲೆ ಹೊಡಿತಾರೆ, ತಾಯಿ ಬೆನ್ಗೆ ಹೊಡಿತಾರೆ, ಬಹು ಮೇಷ್ಟ್ರು ಕಾಲು ಹೊಡಿತಾರೆ, ಬಹುದೂರ್ ಎದೆಗೆ ಹೊಡಿಯೋದು. ಜೈ ಧ್ರುವ ಬಾಸ್.
ಆ ಬಾಸು ಈ ಬಾಸ್ ಅಲ್ಲ, ಧ್ರುವ ಬಾಸ್ ನಡಿಬೇಕು.
ಜೈ ಧ್ರುವ
ಮೇಡಮ್. Dhruva Sarja ಅವರು ಎಕ್ಸ್ಟ್ರಾಡಿನರಿ ಪರ್ಸನ್ನು. ಜೀವನದಲ್ಲಿ ಬೆಳಿಬೇಕು ಅನ್ನೋರಿಗೆ ಎಕ್ಸ್ಪ್ರೆಷನ್ ಪರ್ಸನ್ನು. ಅವರು ಬಾಡಿನ ಎಲೆಕ್ಟ್ರಾನಿಕ್ ಗಾಡಿ ಲೆವೆಲ್ಗೆ ಇಟ್ಕೊಂಡವ್ರೆ. ಇನ್ನು ಅವರು ತಾಳ್ಮೆ ಮತ್ತು ತಾಕತ್ತು ಎರಡನ್ನೂ ಒಂದೇ ಲೆವೆಲ್ಗೆ ಬ್ಯಾಲೆನ್ಸ್ ಮಾಡ್ತಾರೆ, ಓಕೆನಾ? ಝೀರೋ ಇಂದ ಹೀರೋ ಆಗಿರೋರು ಇವತ್ತಿಗೂ ಅಭಿಮಾನಿಗಳಿಗೂ ಅದೇ ರೀತಿ ಗೌರವ ಕೊಡ್ತಾರೆ. ಅದಕ್ಕೆ ಅವರು ಐದನೇ ಮೂವಿಗೆ ಆಲ್ ಇಂಡಿಯಾ ಹೀರೋ ಲೆವೆಲ್ಗೆ ಹೋಗಿ ಕುಂತಿದ್ದು. ಇನ್ನು ನಮ್ಮ ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಥರ ಸೋಷಿಯಲ್ ಸರ್ವಿಸ್ ಮಾಡ್ತಾನೆ ಇರ್ತಾರೆ, ಓಕೆನಾ? ಇವತ್ತು ನೋಡಿ ಅವ್ರ birthday ಗೆ ಹಾಲು, ಟೋಬ ಇದು ಏನು ಶಾಲ್ವು ಮತ್ತು ಹಾರ, ಟೋಪಿ, ಪಟಾಕಿ, ಸ್ವೀಟ್ ಇದು ಬೇಕಾಗಿಲ್ಲ, ಪೆನ್ನು ಪುಸ್ತಕ ಬೇಕಂದ್ರೆ ಮೇಡಮ್ ಅವರ ಹಾರ್ಟ್ ಟಚ್ ಆಯಿತು. ಅಂದರೆ ನಮ್ಮಿಂದ ಇನ್ನೊಬ್ರಿಗೆ ಅನುಕೂಲ ಆಗ್ಬೇಕು ಅನ್ನೋ ಆಸೆ ಇದೆಯಲ್ಲ ಮೇಡಮ್, ಎಕ್ಸ್ಟ್ರಾಡಿನರಿ ಮೇಡಮ್ ಅದು. ಜೈ ಧ್ರುವ ಬಾಸ್.
ನಾವು ನಮ್ಮದು ಚಿತ್ರದುರ್ಗ, ನಾವಿರೋದು ಬೆಂಗಳೂರಲ್ಲಿ. ನಾವು ಅಪ್ಪಟ ಕಿಚ್ಚ ಬಾಸ್ ಅಭಿಮಾನಿ. ಧ್ರುವಣ್ಣನ birthday ವಿಶ್ ಮಾಡೋಕಂತ ಬಂದಿದ್ದೀವಿ. ಯಾಕೆ ಅಂದರೆ ಧ್ರುವಣ್ಣ ನಮ್ಮ ನಮ್ಮ ಬಾಸ್ನ ಬಿಟ್ಟು ಕೊಟ್ಟಿಲ್ಲ, ನಮ್ಮ ಬಾಸು ಧ್ರುವಣ್ಣನ ಬಿಟ್ಟು ಕೊಟ್ಟಿಲ್ಲ. birthday ಸ್ಪೆಷಲ್ ಒಂದು ಡೈಲಾಗ್ ಹೇಳ್ತೀನಿ. ಲೇ, ನಾನೇ ಹೀರೋ, ನಾನೇ ಕಿಂಗು, ನಾನೇ ನಂಬರ್ ಒನ್ ಅನ್ನೋದು ನಾನು ನೀನು ಡಿಸ್ಕಷನ್ ಮಾಡೋದಲ್ಲ, ಜನ ಜನ ಡಿಸೈಡ್ ಮಾಡ್ದಲೇ. ಜೈ ಆಂಜನೇಯ,
ಜೈ ಧ್ರುವ ಬಾಸ್.